ಹಲ್ಲು ನೋವಿಗೆ ಮನೆಮದ್ದು. ಉಪ್ಪು ನೀರಿನಿಂದ ತೊಳೆಯುವುದು. ಉಪ್ಪು ನೀರಿನಿಂದ ಬಾಯಿ ತೊಳೆಯುವುದು ನೋವು ಮತ್ತು ಊತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಒಂದು ಲೋಟ ಬೆಚ್ಚಗಿನ ನೀರಿನಲ್ಲಿ ಒಂದು ಚಮಚ ಉಪ್ಪು ಬೆರೆಸಿ ಬಾಯಿ ತೊಳೆಯಿರಿ. ಲವಂಗ ಎಣ್ಣೆ. ಲವಂಗ ಎಣ್ಣೆಯು ನೈಸರ್ಗಿಕ ನೋವು ನಿವಾರಕವಾಗಿದೆ. ಹತ್ತಿ ಉಂಡೆಗೆ ಲವಂಗದ ಎಣ್ಣೆಯನ್ನು ಹಾಕಿ ನೋವು ಇರುವ ಜಾಗದಲ್ಲಿ ಇರಿಸಿ. ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನು ಹೊಂದಿದೆ. ಬೆಳ್ಳುಳ್ಳಿಯನ್ನು ಜಜ್ಜಿ ನೋವಿರುವ ಜಾಗದಲ್ಲಿ ಇರಿಸಿ ಅಥವಾ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಹಚ್ಚಬಹುದು. ಐಸ್ ಪ್ಯಾಕ್. ಐಸ್ ಪ್ಯಾಕ್ ಅನ್ನು ಹಚ್ಚುವುದರಿಂದ ಊತ ಮತ್ತು ನೋವನ್ನು ಕಡಿಮೆ ಮಾಡಬಹುದು. ಐಸ್ ಪ್ಯಾಕ್ ಅನ್ನು ಬಟ್ಟೆಯಲ್ಲಿ ಸುತ್ತಿ ನೋವಿರುವ ಜಾಗದಲ್ಲಿ ಇರಿಸಿ. ಪುದೀನಾ ಚಹಾ. ಪುದೀನಾ ಚಹಾವು ನೋವು ನಿವಾರಕ ಮತ್ತು ಉರಿಯೂತ ಶಮನಕಾರಿ ಗುಣಗಳನ್ನು ಹೊಂದಿದೆ. ಪುದೀನಾ ಚಹಾ ಕುಡಿಯುವುದರಿಂದ ಹಲ್ಲು ನೋವು ಕಡಿಮೆಯಾಗುತ್ತದೆ. ಅರಿಶಿನ ಪೇಸ್ಟ್. ಅರಿಶಿನ ಪುಡಿಯನ್ನು ಸ್ವಲ್ಪ ನೀರು ಅಥವಾ ತೆಂಗಿನ ಎಣ್ಣೆಯೊಂದಿಗೆ ಬೆರೆಸಿ ಪೇಸ್ಟ್ ತಯಾರಿಸಿ. ಪೀಡಿತ ಹಲ್ಲು ಮತ್ತು ಒಸಡುಗಳ ಪ್ರದೇಶಕ್ಕೆ ಪೇಸ್ಟ್ ಅನ್ನು ನೇರವಾಗಿ ಹಚ್ಚಿ. ಬೆಚ್ಚಗಿನ ನೀರಿನಿಂದ ತೊಳೆಯುವ ಮೊದಲು 15ರಿಂದ 20 ನಿಮಿಷಗಳ ಕಾಲ ಅದನ್ನು ಬಿಡಿ. ಲವಂಗ ಎಣ್ಣೆ. ಹತ್ತಿಯ ಉಂಡೆಯನ್ನು ಬಳಸಿ ಪೀಡಿತ ಪ್ರದೇಶಕ್ಕೆ ಸ್ವಲ್ಪ ಪ್ರಮಾಣದ ಲವಂಗ ಎಣ್ಣೆಯನ್ನು ಹಚ್ಚಿ. ಲವಂಗ ಎಣ್ಣೆಯು ನೈಸರ್ಗಿಕ ನೋವು ನಿವಾರಕ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನು ಹೊಂದಿದ್ದು ಅದು ನೋವನ್ನು ನಿವಾರಿಸಲು ಮತ್ತು ಸೋಂಕನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಈರುಳ್ಳಿ. ಈರುಳ್ಳಿಯು ಸೂಕ್ಷ್ಮಜೀವಿ ನಿರೋಧಕ ಗುಣಗಳನ್ನು ಹೊಂದಿದ್ದು ಬ್ಯಾಕ್ಟೀರಿಯಾಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ನೋವಿನಿಂದ ಪರಿಹಾರ ಪಡೆಯಲು ಹಸಿ ಈರುಳ್ಳಿಯನ್ನು ಅಗಿಯಬಹುದು ಅಥವಾ ನೋವಿನ ಪ್ರದೇಶದ ಮೇಲೆ ಈರುಳ್ಳಿಯ ತುಂಡನ್ನು ಹಾಕಬಹುದು. ಇದರ ಅಂತರ್ಗತ ಬ್ಯಾಕ್ಟೀರಿಯಾ ನಿರೋಧಕ ಗುಣಲಕ್ಷಣಗಳು ಸೋಂಕನ್ನು ತಡೆಗಟ್ಟುವಲ್ಲಿ ಉಪಯುಕ್ತವಾಗಬಹುದು. ದಂತ ವೈದ್ಯರನ್ನು ಯಾವಾಗ ನೋಡಬೇಕು? ಪರಿಣಾಮಕಾರಿ ಚಿಕಿತ್ಸೆಗಾಗಿ ವೃತ್ತಿಪರ ಸಹಾಯದ ಅಗತ್ಯವಿರುವಾಗ ಗುರುತಿಸುವುದು ಅತ್ಯಗತ್ಯ. ನಿಮ್ಮ ಹಲ್ಲು ನೋವು ಹೀಗಿದ್ದರೆ, ತೀವ್ರ ಅಥವಾ ನಿರಂತರ, ಮನೆಮದ್ದುಗಳಿಂದ ಕಡಿಮೆಯಾಗದ ನಿರಂತರ ಅಥವಾ ದುರ್ಬಲಗೊಳಿಸುವ ನೋವು ತಕ್ಷಣದ ಗಮನಕ್ಕೆ ಅರ್ಹವಾಗಿದೆ. ಹೆಚ್ಚುವರಿ ಲಕ್ಷಣಗಳ ಜೊತೆಯಲ್ಲಿ, ಊತ, ಜ್ವರ ಅಥವಾ ಬಾಯಿ ತೆರೆಯುವಲ್ಲಿ ತೊಂದರೆ ಮುಂತಾದ ಲಕ್ಷಣಗಳು ಸೋಂಕಿನಂತಹ ಹೆಚ್ಚು ಗಂಭೀರ ಸಮಸ್ಯೆಯನ್ನು ಸೂಚಿಸಬಹುದು. ಆಘಾತದ ಪರಿಣಾಮ, ಗಾಯದ ನಂತರ ನೀವು ಹಲ್ಲು ನೋವನ್ನು ಅನುಭವಿಸಿದರೆ, ಹಾನಿಯ ವ್ಯಾಪ್ತಿಯನ್ನು ನಿರ್ಧರಿಸಲು ದಂತ ಮೌಲ್ಯಮಾಪನವು ನಿರ್ಣಾಯಕವಾಗಿದೆ.